ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಹತ್ತು ಕೆ ಜಿ ಮತ್ತು ಹತ್ತು ಕೆ ಜಿಯಿಂದ ಫಿಫ್ಟಿ ಕೆ ಜಿ ತನಕ ನಿಮಗೆ ಮೆಜರ್ ಮಾಡ್ಬೋದು. ಅಂದರೆ ಇವಾಗ ನೋಡಿ, ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೇವೆ. ಅಂದರೆ ಈ ಸ್ಕೇಲ್ ಬಂದ್ಬಿಟ್ಟು ಈ ಹಗ್ಗಕ್ಕೆ ಕಟ್ಟಿದ್ದೇವೆ ನಾವು ಮನೆಯಲ್ಲಿ. ನೋಡಿ ನೋಡಿ ಇದರಲ್ಲಿ ಆನ್ ಆಫ್ ಅಂತ ಇದೆ. ನೋಡಿ, ಇವಾಗ ಇದನ್ನು ಆನ್ ಮಾಡೋಣ. ಹದಿನೈದು ಗ್ರಾಮ್ ಇದೆ, ಅಂದರೆ ಪ್ಲಾಸ್ಟಿಕ್ ಅವರು. ಸೊ ಇವಾಗ ನಿಮಗೆ ಸಿಕ್ತಲ್ಲ ಮೆಜರ್ ಮೆಜರ್ ನೋಡಿ. ಓಕೆ, ಅಂಚಿನ ನೋಡಿ, ಇವಾಗ ಸ್ವಲ್ಪ ಡ್ರಮ್ ಸ್ಟಿಕ್ ನಾವು ಮೆಜರ್ ಮಾಡ್ತಿದ್ದೇವೆ. ನೋಡಿ, ಇದು ಬಂದ್ಬಿಟ್ಟು ಕರೆಕ್ಟಾಗಿ ನೋಡಿ ಆರುನೂರು. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ ನಾವೊಂದು ಮಿನಿ ಸ್ಕೇಲ್ ತಂದಿದ್ದೇವೆ, ಅಂದರೆ ಹ್ಯಾಂಡಲ್ಲಿ ಮೆಜರ್ ಮಾಡೋಕ್ಕೆ. ಅಂದರೆ ನಾವು ಇವಾಗ ತರಕಾರಿ ಇಲ್ಲಾಂದರೆ ಏನಾದರೂ ಮನೆಯಲ್ಲಿ ಕೃಷಿ ಮಾಡುವವರಿಗೆ ಇವಾಗ ಮಾರ್ಕೆಟ್ಗೆ ಹೋದರೆ ಎಷ್ಟು ಕೆ ಜಿ ಇದೆ ಏನಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇವಾಗ ಮನೆಯಲ್ಲೇ ಈ ರೀತಿ ಒಂದು ಸ್ಕೇಲ್ ನಾವು ಪರ್ಚೇಸ್ ಮಾಡಿದರೆ ನಮಗೆ ಅದು ಕೆ ಜಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಇವಾಗ ಅದನ್ನು ನಾವು ಅನ್ ಅನ್ಬಾಕ್ಸ್ ಮಾಡೋಣ. ಇದು ಆಲ್ರೆಡಿ ನಾವು ಈ ಬಾಕ್ಸ್ ಎಲ್ಲ ಓಪನ್ ಮಾಡಿ ಆಗಿದೆ. ನೋಡಿ, ಈ ರೀತಿ ಓಪನ್ ಮಾಡಿ ಮೊದಲೇ ಇಟ್ಟಿದ್ದೇವೆ. ಅಂದರೆ ಸ್ವಲ್ಪ ಕುತೂಹಲ ಇತ್ತು ಏನಿದೆ ಅದರ ಒಳಗಡೆ ಅಂತೇಳಿ. ಸೊ ಇವಾಗ ನೋಡಿ ಅದನ್ನು ಓಪನ್ ಮಾಡ್ತಾ ಇದ್ದೇವೆ. ನೋಡಿ, ಇವಾಗ ನೋಡಿ ಇದರಲ್ಲಿ ಯೂಸರ್ ಮ್ಯಾನಲ್ ಎಲ್ಲ ಇದೆ, ಬಟ್ ನಿಮಗೆ ಇದರಲ್ಲೆಲ್ಲ ಓದ್ಬೋದು ಏನೆಲ್ಲ ಇದೆ ಅಂತ. ಅದು ಬೇಡ ನಮಗೆ ಇವಾಗ. ನೋಡಿ, ಅಮೆಝಾನ್ ಅವರು ಒಂದು ಬಿಲ್ ಕೂಡ ಕೊಟ್ಟಿದ್ದಾರೆ. ಏನಾದರೂ ಡ್ಯಾಮೇಜ್ ಗೀಮೇಜ್ ಇದ್ದರೆ ಇದನ್ನು ಬಿಲ್ ತೋರಿಸ್ಬಿಟ್ಟು ಅವರು ರಿಟರ್ನ್ ಮಾಡ್ಬೋದು. ಸೊ ಇವಾಗ ಬಂದುಬಿಟ್ಟು ನಾವು ಆ ಒಂದು ಕುತೂಹಲ ಭರಿತಂಥ ಆ ಸ್ಕೇಲನ್ನು ನೋಡೋಣ ಯಾವ ರೀತಿ ಇದೆ ಅಂತೇಳಿ. ಸೊ ಇವಾಗ ನೋಡಿ, ಇವಾಗ ಇದು ಓಪನ್ ಮಾಡ್ತಾ ಇದ್ದೀನಿ ನಾನು ಇವಾಗ. ಅಂದರೆ ಇವಾಗ ಕೃಷಿಕರು ಇಲ್ಲಾಂದರೆ ಈ ರೀತಿ ಒಂದು ಎತ್ಕೊಂಡು ಎತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದುಬಿಟ್ಟು ನೋಡಿ, ಇವಾಗ ಈ ರೀತಿ ಚಿಕ್ಕದಾಗಿರುವಂಥ ಒಂದು ಸ್ಕೇಲ್. ನೋಡಿ, ಇದರಲ್ಲಿ ಬಂದುಬಿಟ್ಟು ನಿಮಗೆ ಹತ್ತು ಕೆ ಜಿ ಮತ್ತು ಹತ್ತು ಕೆ ಜಿಯಿಂದ ಫಿಫ್ಟಿ ಕೆ ಜಿ ತನಕ ನಿಮಗೆ ಮೆಜರ್ ಮಾಡ್ಬೋದು. ಅಂದರೆ ನಿಮ್ಮ ಐಟಮು ಹತ್ತು ಕೆ ಜಿಯಿಂದ ಜಾಸ್ತಿ ಇದ್ರೂ ನೀವು ಅದನ್ನು ಮೆಜರ್ ಮಾಡ್ಬೋದು. ಅದು ಯಾವ ರೀತಿ ಅಂತ ನಾನು ತೋರಿಸ್ತಿದ್ದೇನೆ ಇವಾಗ, ಚಿಕ್ಕದಾಗಿ ತೋರಿಸ್ತಿದ್ದೇನೆ ನೋಡಿ. ಎಷ್ಟೊಂದು ಮೊಬೈಲ್ ಹತ್ತ. ಇವಾಗ ನೋಡಿ, ಸ್ಕೇಲ್ ಬಂದ್ಬಿಟ್ಟು ಈ ರೀತಿ ಇದೆ. ಇದನ್ನು ಏನು ಮಾಡ್ಬೇಕಂದ್ರೆ ಇದರ ಒಳಗಡೆ ನೋಡಿ ಎರಡು ಸೆಲ್ಲು ಕೊಟ್ಟಿದ್ದಾರೆ, ಬ್ಯಾಟ್ರಿ ಹಾಕಬೇಕು. ನೋಡಿ, ಇಲ್ಲಿ ಬಂದ್ಬಿಟ್ಟು ಈ ಬ್ಯಾಟ್ರಿ ಹಾಕೋಕೆ ಒಂದು ಪೋರ್ಷನ್ ಇದೆ. ನೋಡಿ, ಎರಡು ಬ್ಯಾಟ್ರಿ ಅವರೇ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಬ್ಯಾಟ್ರಿ ಇದೆ. ನೋಡಿ, ಈ ಬ್ಯಾಟ್ರಿಯನ್ನು ಇದಕ್ಕೆ ಹಾಕಬೇಕು. ನೋಡಿ, ಈ ಥರ ಮಾಡಿಬಿಟ್ಟು ಇಲ್ಲಿ ಈ ಥರ ಹಾಕಬೇಕು. ಹಾಕಿದ ನಂತರ ಇದು ಕರೆಕ್ಟಾಗಿ ಈ ಥರ ಇದನ್ನು ನಾವು ಕ್ಲೋಸ್ ಮಾಡಬೇಕು. ಇವಾಗ ನೋಡಿ, ಇದರಲ್ಲಿ ಮೆಜರ್ ಬರುತ್ತೆ. ನೋಡಿ, ನಾವು ಇವಾಗ ಈ ಥರ ಇಟ್ಬಿಟ್ರೆ ಇಷ್ಟು ಏನಂತ ಗೊತ್ತಾಗುತ್ತೆ. ಸಾರಿ, ಇದು ಇವಾಗ ಈ ಈ ಕಡೆ ಬಂದ್ಬಿಟ್ಟು ಮೇಲ್ಭಾಗ, ಅಂದರೆ ಇದು ಇದರಲ್ಲಿ ನಾವು ಹಗ್ಗದಲ್ಲಿ ಕಟ್ಬಿಡ್ಬೇಕು. ಇದರಲ್ಲಿ ನಿಮ್ಮದು ಏನು ಐಟಮ್ ಇದೆ ಈ ಥರ ಇಡಬೇಕು. ನೋಡೋಣ, ಅದೊಂದು ಟ್ರೈ ಮಾಡೋಣ. ನೋಡಿ, ಇವಾಗ ನಾನು ಆಲ್ರೆಡಿ ಇಲ್ಲೆಲ್ಲ ಒಂದು ಹಗ್ಗ ಕಟ್ಟಿಟ್ಟಿದ್ದೇನೆ. ನೋಡಿ, ನಾವು ಒಂದು ಸರ್ತಿ ಹಗ್ಗದಲ್ಲಿ ಕಟ್ಬಿಡೋಣ. ಇದು ಒಂದು ನಿಮಿಷ ಇರಿ.
ಇವಾಗ ನೋಡಿ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೇವೆ. ಅಂದ್ರೆ ಈ ಸ್ಕೇಲ್ ಬಂದ್ಬಿಟ್ಟು ಈ ಹಗ್ಗಕ್ಕೆ ಕಟ್ಟಿದ್ದೇವೆ ನಾವು ಮನೆಯಲ್ಲಿ. ನೋಡಿ ನೋಡಿ ಇದರಲ್ಲಿ ಆನ್ ಆಫ್ ಅಂತ ಇದೆ. ನೋಡಿ ಇವಾಗ ಇದನ್ನು ಆನ್ ಮಾಡೋಣ. ನೋಡಿ ಇವಾಗ ಆನ್ ಆಯಿತು. ಆನ್ ಆಗುವಾಗ ನೋಡಿ ಇದು ಗ್ರೀನ್ ಲೈಟಿಗೆ ಬರ್ತಾ ಇದೆ, ಜೀರೋ ಜೀರೋ ಕಾಣ್ತಿದೆಲ್ಲ. ಇವಾಗ ನಮ್ಮಲ್ಲಿ ಬಂದ್ಬಿಟ್ಟು ನೋಡಿ ಇವಾಗ ಒಂದೊಂದು ಚಪಾತಿ ಮಾಡೋಕೆ ಎತ್ಕೊಂಡಂತ ಒಂದು ಹಿಟ್ಟಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಕರೆಕ್ಟಾಗಿ ಒಂಬೈನೂರ ಐವತ್ತು ಗ್ರಾಮ್ ಇದೆ. ಸೊ ಇದು ಪ್ಲಾಸ್ಟಿಕ್ ಬಂದ್ಬಿಟ್ಟು ಒಂದು ಐದು ಗ್ರಾಮ್ ಇರ್ಬೋದು. ಸೊ ಇವಾಗ ನಾವು ಇದನ್ನು ಮೆಜರ್ ಮಾಡೋಣ. ನೋಡಿ ಇದರಲ್ಲಿ ಹಾಕ್ಬಿಟ್ಟು ಅದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ನೋಡೋಣ. ನೋಡಿ ಇವಾಗ ನೋಡಿ ಇದರ ಪ್ರಕಾರ ಈ ರೀತಿ ನೋಡಿ ಇದರ ಕವರ್ ಹಾಕಿದ್ದೇನೆ. ಇವಾಗ ನೋಡಿ ಕರೆಕ್ಟಾಗಿ ಮೆಜರ್ಮೆಂಟ್ ಮಾಡ್ತಿದ್ದೇವೆ. ನೋಡಿ ಇದು ಬಂದ್ಬಿಟ್ಟು ನಿಮಗೆ ಹಿಟ್ಟು ಬಂದ್ಬಿಟ್ಟು ಒಂಬೈನೂರ ಐವತ್ತು ಗ್ರಾಮ್ ಇತ್ತು. ಸೊ ಪ್ಲಾಸ್ಟಿಕ್ ಕವರ್ ಅದರದ್ದು ವೆಯ್ಟ್ ಬಂದ್ಬಿಟ್ಟು ಐದು ಗ್ರಾಮ್. ನೋಡಿ ಇವಾಗ ಕರೆಕ್ಟಾಗಿ ಒಂಬೈನೂರ ಐವತ್ತೈದು ಗ್ರಾಮ್ ಐವತ್ತು ಐದು ಒಂಬೈನೂರ ಐವತ್ತೈದು ಗ್ರಾಮ್ ಇದೆ. ನೋಡಿ ಇದು ಬಂದ್ಬಿಟ್ಟು ಏನಾಗುತ್ತೆ ಅಂದರೆ ನಿಮಗೆ ಇವಾಗ ಕೃಷಿಕರಿಗೆಲ್ಲ ಈ ಥರ ಒಂದು ಸ್ಕೇಲ್ ಎತ್ಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ಅಂದರೆ ನೀವು ಎಲ್ಲಿಯಾದರೂ ಏನಾದರೂ ಮಾರ್ಕೆಟ್ಗೆ ಕೊಡೋ ಏನಾದರೂ ತರಕಾರಿ ಅಲ್ಲ ಅಂದರೆ ಏನಾದರೂ ಕೊಡ್ತಿದ್ರೆ ನಮಗೇನೋ ಇಲ್ಲೇ ಒಂದ್ಸರಿ ಸ್ಕೇಲ್ ಮಾಡ್ಬೋದು. ಅಂದರೆ ಹತ್ತು ಕೆ ಜಿಯಿಂದ ಐವತ್ತು ಕೆ ಜಿ ತನಕ ಇದರದ ಭಾರ ನಾವು ಸ್ಕೇಲ್ ಮಾಡಿಬಿಟ್ಟು ಕೊಡ್ಬೋದು. ಇವಾಗ ಅಂಗಡಿಯವರು ಕರೆಕ್ಟಾಗಿ ಕೆ ಜಿ ಲೆಕ್ಕ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ನೋಡೋಕ್ಕೆ ಇದೊಂದು ಈ ಒಂದು ಸ್ಕೇಲ್ ಎತ್ಕೊಂಡ್ರೆ ನಿಮಗೆ ತುಂಬ ಉಪಕಾರ ಇದೆ. ಸೊ ಈ ಥರ ಏನಾದರೂ ಸ್ಕೇಲ್ ಬೇಕಾದರೆ ಅಮೆಜಾನ್ನಲ್ಲಿ ಇದೆ, ಒಂದ್ಸರ್ತಿ ಪರ್ಚೇಸ್ ಮಾಡಿ, ಓಕೆನಾ? ನೋಡಿ ಇವಾಗ ಸ್ವಲ್ಪ ಡ್ರಮ್ ಸ್ಟಿಕ್ ನಾವು ಮೆಜರ್ ಮಾಡ್ತಿದ್ದೇವೆ. ನೋಡಿ ಇದು ಬಂದ್ಬಿಟ್ಟು ಕರೆಕ್ಟಾಗಿ ನೋಡಿ ಆರುನೂರು ಗ್ರಾಮ್ ಇದೆ, ಅಂದರೆ ಒಂದು ಕೆ ಜಿ ಇಲ್ಲ. ಸೊ ನೀವು ಈ ಥರ ನೀವು ಕೂಡ ಮಾಡ್ಬೋದು ಮನೆಯಲ್ಲಿ. ಏನಾದರೂ ನಿಮ್ಮ ಮನೆಯಲ್ಲಿ ತರಕಾರಿ ಅಲ್ಲಾಂದರೆ ಏನಾದರೂ ಕೃಷಿ ಮಾಡಿದರೆ ಇಲ್ಲೇ ನಮಗೆ ಮೆಜರ್ಮೆಂಟ್ ಮಾಡೋಕ್ಕೆ ಆಗುತ್ತೆ. ಅಂದರೆ ಸಿಂಪ್ಲ್ ಈ ಥರ ನೋಡಿ ಒಂದು ಉಕ್ಸಿದ್ರೆ ಅದಕ್ಕೊಂದು ಹಗ್ಗ ಕಟ್ಬಿಟ್ಟು ಇದನ್ನು ನೇತಾಕ್ಬಿಟ್ರೆ ಆಯಿತು. ನೋಡಿ ನೀಟಾಗಿ ನಿಮಗೆ ಮೆಜರ್ಮೆಂಟ್ ಸಿಗುತ್ತೆ ಈ ರೀತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ಕೃಷಿಕರು ಬಂದ್ಬಿಟ್ಟು ಈ ಈ ರೀತಿ ಸ್ಕೇಲ್ ಎತ್ಕೊಂಡ್ರೆ ತುಂಬ ಉಪಯುಕ್ತವಾಗ್ತಿದೆ. ಸೊ ಈ ಕಂಟೆಂಟ್ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ಕಂಟೆಂಟ್ ಜೊತೆ ಬರ್ತಾ ಇರ್ತದೆ.